Happy Independence Day. Happy Independence Day.
Bharat ದೇಶದ ನೂರ ನಲವತ್ತೈದು ಕೋಟಿ ನಾಗರಿಕರಿಗೆ ಎಪ್ಪತ್ತೆಂಟನೇ ಸ್ವತಂತ್ರ ಸಂಭ್ರಮದ ದಿನಾಚರಣೆಯ ಶುಭಾಶಯಗಳೊಂದಿಗೆ, ನಮಗೆ ಸ್ವತಂತ್ರ ಬಂದು ಏಳು ದಶಕ ಕಳೆದಿದೆ. ಆದರೆ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ರೈತರ ಕೃಷಿ ಭೂಮಿಯನ್ನು ಕೈಗಾರಿಕೆ ಕೈಗಾರಿಕಾ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ, ಲೇಔಟ್ ಅಭಿವೃದ್ಧಿ ಹೆಸರಿನಲ್ಲಿ ಭೂ ಸ್ವಾಧೀನ ಮಾಡಿಕೊಂಡು ಕೃಷಿ ಕ್ಷೇತ್ರವನ್ನು ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳ ಕೈಗೆ ಕೊಡುವಂತಹ ನಮಗೆ ಸ್ವತಂತ್ರ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾನೀಯರನ್ನು ಇವತ್ತು ನಾವು ಸ್ಮರಿಸಬೇಕು. ಅಂದು ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವತಂತ್ರ ಬಂದು ಇಂದು ಅನಕ್ಷರಸ್ಥರಾಗಿರುವ ರಾಜಕಾರಣಿಗಳ ವಿರುದ್ಧ ಇವತ್ತು ಗ್ರಾಮೀಣ ಪ್ರದೇಶದ ಕೂಲಿ ಕಾಲಿ ಕೂಲಿ ಕಾರ್ಮಿಕರು ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದರೆ ಇವತ್ತು ಅಧಿಕಾರಕ್ಕೆ ಬರುವಂತಹ ಸರ್ಕಾರಗಳು ಉಚಿತ ಭಾಗ್ಯಗಳನ್ನು ನೀಡುವ ಮುಖಾಂತರ ಜನರ ತೆರಿಗೆಯನ್ನು ಹಣವನ್ನು ಜನರಿಗೆ ಕೊಡ್ತಾ ಇದೆ. ಯಾಕಂದರೆ ಇವತ್ತು ಶಿಕ್ಷಣ ಕೊಡ್ತಾ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ಮತ್ತು ಆರೋಗ್ಯ ಕೊಡ್ತಾ ಇಲ್ಲ, ಮತ್ತು ಕೃಷಿ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ನಾಲ್ಕೂವನ್ನು ನಿರ್ಲಕ್ಷ್ಯ ಮಾಡಿ ನೀವು ನೂರೊಂದು ಉಚಿತ ಭಾಗ್ಯ ಕೊಟ್ಟರೆ ಯಾವ ರೇ ಕೂಲಿ ಕಾರ್ಮಿಕರು ಉದ್ಧಾರ ಆಗ್ತಾರೆ ಹೇಳಿ? ಯಾಕಂದರೆ ಇವತ್ತು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀರಾ, ಅವ್ರ ಮಕ್ಕಳ ಎಜುಕೇಷನ್ಗಂತ ಲಕ್ಷ ರೂಪಾಯಿನ ನೀವು ಇವತ್ತು ಖರ್ಚು ಮಾಡಿಸ್ತಾ ಇದ್ದೀರಾ. ಅಂಥ ಪರಿಸ್ಥಿತಿಯಲ್ಲಿ ನಮ್ಗೆ ಸ್ವತಂತ್ರ ಬಂದಿದೆಯಾ? ಇವತ್ತು ರೈತ ಕಷ್ಟಪಟ್ಟು ಬೆಳೀತಾ ಇದ್ದಂಥ ಈ ಒಂದು ಬೆಳೆಗಳಿಗೆ ಸೂಕ್ತವಾದ ಬೆಲೆ ಇಲ್ಲ. ಆ ಬೆಲೆಯನ್ನು ನಿಗದಿ ಮಾಡೋದು ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು. ನಮಗೆಲ್ಲಿ ಸ್ವಾತಂತ್ರ್ಯ ಬಂದೈತೆ? ಯಾವ ಸ್ವಾತಂತ್ರ್ಯ ಅಂತೇಳಿ ನಾವು ಆಚರಣೆ ಮಾಡಬೇಕು. ಒಂದು ಕಡೆ ಇವತ್ತು ಇಡೀ ದೇಶಾದ್ಯಂತ ಸಡಗರ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದಾರೆ. ಆವತ್ತು ಇವತ್ತು ಕೂಲಿ ಕಾರ್ಮಿಕರ ಪರಿಸ್ಥಿತಿಯನ್ನು ಅವಲೋಕನ ಮಾಡುವಂತಹ ಪರಿಸ್ಥಿತಿ ಹೋಗ್ತಾ ಇಲ್ಲ. ಅಕ್ರಮ ಮದ್ಯ ಮಾರಾಟ ಇದೆ. ಪಾಪ ಹೆಣ್ಣು ಮಕ್ಕಳು ಬೆಳಗ್ಗೆಯಿಂದ ಸಾಯಂಕಾಲ ದುಡಿದು ಮನೆಗೆ ತಂದಾಕಬೇಕು. ಅದೇ ಮನೆ ಯಜಮಾನ ಹೋಗಿ ಆ ಒಂದು ಮದ್ಯದ ಅಂಗಡಿಗೆ ಅವರು ಒಡೆದು ಬಡ್ದು ಹಣ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೆಲ್ಲಿ ಬಂತು ಸ್ವಾತಂತ್ರ್ಯ? ಒಟ್ಟಾರೆಯಾಗಿ ಸಮಾನತೆ ಯಾವಾಗ ಬರ್ತಾ ಇದೆ, ನಿರ್ಭೀತವಾಗಿ ಒಂದು ಯಾವುದೇ ಭಯವಿಲ್ಲದೆ ಬದುಕುವಂಥ ಪರಿಸ್ಥಿತಿ. ಯಾಕಂದರೆ ನಮಗೆ ಸ್ವತಂತ್ರ ಬಂದಿದ್ದು ಆಗಸ್ಟ್ ಹದಿನೈದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಇವತ್ತು ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷ ಹೆಣ್ಣು ಮಕ್ಕಳ ಮೇಲೆ ಒಂದು ಅತ್ಯಾಚಾರನೋ, ದೌರ್ಜನ್ಯನೋ, ವರದಕ್ಷಿಣೆ ಕಿರುಕುಳ, ಒಂದಲ್ಲ ಒಂದು ದೌರ್ಜನ್ಯ ಆಗ್ತಾಯಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರಬಲವಾದ ಕಾನೂನು ಜಾರಿ ಬರುವಕ್ಕಂಥ ಪರಿಸ್ಥಿತಿ ಇದ್ದರೂ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವುದೇ ರೀತಿಯ ಕಾನೂನು ರಕ್ಷಣೆ ಮಾಡದೆ ಮಹಿಳೆಯರಿಗೂ ರಕ್ಷಣೆ ಇಲ್ಲ. ಎಲ್ಲಿ ಸಮಾನತೆಯಲ್ಲಿ ಬದುಕ್ತಾ ಇದ್ದೀವಿ? ಮಧ್ಯರಾತ್ರಿ ಹೆಣ್ಣು ಮಗು ಒಬ್ಬಂಟಿಯಾಗಿ ಹೋರಾಟ ಓಡಾಡಿದ್ರೆ ಮಾತ್ರ ನಮಗೆ ನಿಜವಾದ ಸ್ವತಂತ್ರ ಬಂದೈತೆ. ಮುಂದಿನ ನಮ್ಮ ಸ್ವತಂತ್ರಕ್ಕಾಗಿ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತು ಅವರ ಮಕ್ಕಳ ಭವಿಷ್ಯಕ್ಕಾಗಿ, ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ, ಉದ್ಯೋಗಕ್ಕಾಗಿ, ಕೃಷಿ ಭೂಮಿ ಉಳಿವಿಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವಂತಹ ಪರಿಸ್ಥಿತಿ ಬರಬೇಕಾಗಿದೆ ಅಂತೇಳಿ ಕೂಲಿ ಕಾರ್ಮಿಕರಿಗೆ ಈ ಒಂದು ಸ್ವತಂತ್ರ ಪಡೆಯಲು ನೀವು ಸಹ ಸ್ವತಂತ್ರ ನಮಗೆ ಬಿಟ್ಟು ಹೋದಂತಹ ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಿದರೆ ಅದೇ ರೀತಿ ನಾವು ಸಹ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡಬೇಕಂತಹ ನಿರ್ಧ ಹೋರಾಟಕ್ಕೆ ಎಲ್ಲ ರೈತ ಕೂಲಿ ಕಾರ್ಮಿಕರು ಮುಂದಾಗಬೇಕಂತೇಳಿ ಮತ್ತೊಮ್ಮೆ ಭಾರತ ದೇಶದ ನೂರ ನಲವತ್ತ ಐದು ಕೋಟಿ ಜನಸಂಖ್ಯೆಯ ನಾಗರಿಕರಿಗೆ ಸ್ವಸ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.